ಸಾರ್ವಜನಿಕರೇ ಗಮನಿಸಿ, ಮೂವತ್ತು ವರ್ಷದ ನಂತರ ತಪ್ಪದೆ ಈ ಐದು ರಕ್ತ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳಿ. ಪ್ರತಿ ವರ್ಷಕ್ಕೊಮ್ಮೆ ರಕ್ತ ಪರೀಕ್ಷೆಗಳನ್ನು ಮಾಡಬೇಕು. ಇದು ದೇಹದೊಳಗೆ ಬೆಳೆಯುವಂತಹ ರೋಗಗಳನ್ನು ಸರಿಯಾದ ಸಮಯದಲ್ಲಿ ಪತ್ತೆ ಹಚ್ಚಲು ಸಹಾಯ ಮಾಡುತ್ತೆ. ಇದು ಚಿಕಿತ್ಸೆಯನ್ನ ಕೂಡ ಸುಲಭಗೊಳಿಸುತ್ತೆ. ಮೂವತ್ತು ವರ್ಷದ ನಂತರ ಐದು ರಕ್ತ ಪರೀಕ್ಷೆಗಳನ್ನು ಅಗತ್ಯವಾಗಿ ನಾವೆಲ್ಲರೂ ಕೂಡ ಮಾಡಲೇಬೇಕು. ಎಲ್ಲ ವೈದ್ಯರು ನೀವು ನಿಯಮಿತವಾಗಿ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳಬೇಕು ಅಂತ ಒಂದೇ ಸಲಹೆಯನ್ನು ನೀಡ್ತಾರೆ. ಇದು ಆರಂಭದಲ್ಲಿ ಯಾವುದೇ ರೋಗವನ್ನ ಪತ್ತೆ ಮಾಡುತ್ತೆ. ಆದರೆ ಕೆಲವು ಪರೀಕ್ಷೆಗಳು ತುಂಬಾ ದುಬಾರಿ ಆಗಿರೋದ್ರಿಂದ ಅದು ಜೇಬಿಗೆ ಭಾರವಾಗುತ್ತೆ. ರಕ್ತ ಪರೀಕ್ಷೆ ಮೂಲಕ ಇಡೀ ದೇಹದ ಸ್ಥಿತಿಯನ್ನ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ ಅಂತ ಜನರು ಭಾವಿಸ್ತಾರೆ. ಆದರೆ ಈ ಪರೀಕ್ಷೆಗಳು ಕ್ಯಾನ್ಸರ್ನಂತಹ ಪ್ರಮುಖ ಕಾಯಿಲೆಯ ಬಗ್ಗೆ ಕೂಡ ಸಲಹೆ ನೀಡಬಹುದು ಅಂತ ತಿಳಿದ್ರೆ ನಿಮಗೂ ಕೂಡ ಆಶ್ಚರ್ಯವಾಗುತ್ತೆ. ನೋಂದಾಯಿತ ಪೌಷ್ಟಿಕ ತಜ್ಞೆ ಡಾಕ್ಟರ್ ಶಿಲ್ಪಾ ಅರೋರಾ ಮೂವತ್ತು ವರ್ಷಗಳ ನಂತರ ಐದು ಪ್ರಮುಖ ರಕ್ತ ಪರೀಕ್ಷೆಗಳ ಬಗ್ಗೆ ಹೇಳಿದ್ದಾರೆ. ಐದು ರಕ್ತ ಪರೀಕ್ಷೆಗಳಲ್ಲಿ ಪೂರ್ಣ ಥೈರಾಯ್ಡ್ ಫಲಕ, ಉರಿಯೂತದ ಗುರುತುಗಳು, ಸುಧಾರಿತವಾದಂತಹ ಲಿಪಿಡ್ ಪ್ರೊಫೈಲ್, ಚಯಾಪಚಯ ಪರೀಕ್ಷೆ, ಹಾರ್ಮೋನ್ ಪರೀಕ್ಷೆ ಅಂತ ವಿವರಿಸಿದ್ದಾರೆ. ಅಂದ್ರೆ ಪೂರ್ಣ ಥೈರಾಯ್ಡ್ ಫಲಕ ಅಂದ್ರೆ ಮಹಿಳೆಯರು ಖಂಡಿತವಾಗಿ ಈ ಪರೀಕ್ಷೆಯನ್ನ ಮಾಡಿಸಿಕೊಳ್ಬೇಕು ಅಂತ ಅವರು ಹೇಳ್ತಾರೆ. ಆ ಡಾಕ್ಟರ್ನ ಪ್ರಕಾರ ನೀವು ಥೈರಾಯ್ಡ್ ಪರೀಕ್ಷೆಯಲ್ಲಿ ಟಿ ಎಸ್ ಎಚ್, ಉಚಿತ ಟಿ ತ್ರೀ ಹಾಗೆ ಉಚಿತ ಟಿ ಫೋರ್ ಅನ್ನ ಮಾಡಬೇಕು. ಸಾಮಾನ್ಯವಾಗಿ ನಿಮ್ಮ ಟಿ ಎಸ್ ಎಚ್ ಅನ್ನ ಮಾತ್ರ ಪರೀಕ್ಷೆ ಮಾಡಲಾಗುತ್ತೆ, ಇದು ಸಾಕಾಗುವುದಿಲ್ಲ. ಸರಿಯಾದ ವರದಿಗಾಗಿ ಉಚಿತ ಟಿ ತ್ರೀ ಮತ್ತು ಟಿ ಫೋರ್ ಮೌಲ್ಯವನ್ನ ತೆಗೆದುಕೊಳ್ಳುವಂಥದ್ದು ಮುಖ್ಯ ಅಂತ ಅವರು ಹೇಳಿದ್ದಾರೆ. ಇನ್ನು ಉರಿಯೂತದ ಗುರುತುಗಳು, ಇದು ನಿಮ್ಮ ದೇಹದಲ್ಲಿ ಎಷ್ಟು ಉರಿಯೂತ ನಡೀತಾ ಇದೆ ಅಥವಾ ಎಷ್ಟು ದೀರ್ಘಕಾಲದ ಕಾಯಿಲೆ ಇದೆ ಎನ್ನುವುದನ್ನು ತೋರಿಸುತ್ತೆ. ಹೆಚ್ಚಿದ ಉರಿಯೂತದ ಗುರುತುಗಳು ಕ್ಯಾನ್ಸರ್ ಅಪಾಯವನ್ನು ಸೂಚಿಸಬಹುದು ಅಂತ ಅಧ್ಯಯನದಲ್ಲಿ ತೋರಿಸುತ್ತೆ. ಇನ್ನು ಸುಧಾರಿತ ಲಿಪಿಡ್ ಪ್ರೊಫೈಲ್, ಈ ಪರೀಕ್ಷೆಯು ನಿಮ್ಮ L D L, H D L ಹಾಗೆ ಒಟ್ಟು ಕೊಲೆಸ್ಟ್ರಾಲ್ ಅನ್ನ ಬಹಿರಂಗಪಡಿಸುತ್ತೆ. ಇನ್ನು ಚಯಾಪಚಯ ಪರೀಕ್ಷೆ, ಈ ಪರೀಕ್ಷೆಯಲ್ಲಿ H B A one C ಹಾಗೆ ಉಪವಾಸ ಪಿಪಿ ಇನ್ಸುಲಿನ್ ಪ್ರತಿರೋಧ ಪರೀಕ್ಷೆಗಳು ಸೇರಿದೆ. ಇದು ಬಹಳ ಮುಖ್ಯವಾದ ಗುರುತುಗಳಾಗಿದೆ. ಮಧುಮೇಹ ಮತ್ತು ಅನೇಕ ಚಯಾಪಚಯ ಕಾಯಿಲೆಗಳ ಬಗ್ಗೆ ಇದು ಹೇಳಬಹುದು. ಇನ್ನು ಹಾರ್ಮೋನ್ ಪರೀಕ್ಷೆ, ಪುರುಷರು ಮತ್ತು ಮಹಿಳೆಯರು ದೇಹದಲ್ಲಿ ಹಾರ್ಮೋನ್ ಮಟ್ಟವನ್ನು ಸರಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಅವುಗಳ ಕ್ಷೀಣತೆಯು ಅನೇಕ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಇದರಲ್ಲಿ ಟೆಸ್ಟೋಸ್ಟೆರಾನ್ ಹಾಗೆ ಉಚಿತ ಟೆಸ್ಟೋಸ್ಟೆರಾನ್ ಮತ್ತು ಎಸ್ಟ್ರಾಡಿಯಲ್ ಹಾಗೆ ಈಸ್ಟ್ರೋನ್ ಮತ್ತು ಪ್ರೊಜೆಸ್ಟರಾನ್ ಮಟ್ಟವನ್ನ ಇದು ಕಂಡುಹಿಡಿಯುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.